ಯಕ್ಕ ಚಿತ್ರವು ಶತದಿನೋತ್ಸವ ಆಚರಿಸಲಿ ಮಹೇಶ್. ಕೆಆರ್ಪೇಟೆ ಅಪ್ಪು ಯುವ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಎಕ್ಕ ಚಿತ್ರ ಬಿಡುಗಡೆ ಹಿನ್ನೆಲೆ ಇಂದು ಪಟ್ಟಣದ ಶ್ರೀ ಬಸವೇಶ್ವರ ಚಿತ್ರಮಂದಿರದಲ್ಲಿ ಯಕ್ಕ ಚಿತ್ರದ ಕಟೌಟ್ಗೆ ಪೂಜೆ ಮಾಡಿ ಹಾಲಿನ ಅಭಿಷೇಕಗೈದು ಕುಂಬಳಕಾಯಿಯನ್ನ ಹೊಡೆಯುವ ಮೂಲಕ ಚಿತ್ರವು ಶತದಿನೋತ್ಸವ ಆಚರಿಸಲಿ ಎಂದು ಅಪ್ಪು ಯುವ ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಮಹೇಶ್ ಕೆಎಲ್ ಹಾಗೂ ಅಭಿಮಾನಿಗಳು ಪೂಜೆ ಸಲ್ಲಿಸಿದರು. ನಂತರ ಮಾತನಾಡಿದ ಅಧ್ಯಕ್ಷರಾದ ಮಹೇಶ್, ಅಪ್ಪು ಅವರ ಜಾಗವನ್ನ ಯಾರಿಂದನೂ ತುಂಬಲು ಸಾಧ್ಯವಿಲ್ಲ. ಅವರು ಮಾಡಿರೋ ಸಾಮಾಜಿಕ ಕೆಲಸಗಳೇ ನಮಗೆ ಸ್ಫೂರ್ತಿ. ಅವರಂತೆ ಯುವರಾಜ್ ಕೂಡ ಅಪ್ಪು ಅವರ ರೀತಿಯೇ ಅಭಿಮಾನಿಗಳನ್ನ ಸಂಪಾದಿಸಿ ಅವರ ಚಿತ್ರತಂಡಗಳು ಕೂಡ ಶತದಿನವ ಆಚರಿಸಲಿ ಎಂದರು. ಈ ಯಕ್ಕ ಚಿತ್ರವನ್ನ ಎಲ್ಲಾ ಕುಟುಂಬ ಸಮೇತರಾಗಿ ಬಂದು ವೀಕ್ಷಿಸುವಂತಹ ಚಿತ್ರವಾಗಿದೆ. ಹಾಗಾಗಿ ಎಲ್ಲ ಅಭಿಮಾನಿಗಳು ಚಿತ್ರವನ್ನ ಚಿತ್ರಮಂದಿರಕ್ಕೇ ಬಂದು ಚಿತ್ರವನ್ನ ವೀಕ್ಷಿಸಬೇಕೆಂದು ಹೇಳಿದರು. ನಂತರ ಮಾತನಾಡಿದ ಅಪ್ಪು ಯುವ ಸಮಾಜ ಸೇವಾ ಟ್ರಸ್ಟ್ನ ಕಾನೂನು ಸಲಹೆಗಾರರಾದ ದೇವಾನಂದ್ರವರು, ಇತ್ತೀಚಿನ ದಿನಗಳಲ್ಲಿ ಜನರು ಚಿತ್ರಮಂದಿರಕ್ಕೆ ಬಂದು ಚಿತ್ರಗಳನ್ನು ವೀಕ್ಷಿಸುವುದನ್ನು ಕಮ್ಮಿ ಮಾಡಿದ್ದಾರೆ. ಎಲ್ಲರೂ ಮೊಬೈಲ್ಗಳಲ್ಲಿ ಮತ್ತೆ ಟಿವಿಗಳಲ್ಲಿಯೇ ವೀಕ್ಷಿಸುತ್ತಾರೆ. ಮೊಬೈಲ್ಗಳಲ್ಲಿ ಚಿತ್ರಗಳನ್ನು ವೀಕ್ಷಿಸುವುದನ್ನು ಬಿಟ್ಟು ಜನರು ಚಿತ್ರಮಂದಿರಗಳಿಗೆ ಕುಟುಂಬ ಸಮೇತರಾಗಿ ಬಂದು ಎಕ್ಕಾ ಚಿತ್ರವನ್ನ ವೀಕ್ಷಿಸಬೇಕು ಮತ್ತೆ ನಮ್ಮನ್ನು ಅಗಲಿದ ಅಪ್ಪು ಅವರನ್ನು ಬೆಳೆಸಿದಂತೆ ಯುವರಾಜ್ರವರನ್ನು ಕೂಡ ಅಭಿಮಾನಿಗಳು ಬೆಳೆಸಬೇಕೆಂದರು. ಈ ಸಂದರ್ಭದಲ್ಲಿ ಅಪ್ಪು ಯುವ ಸಮಾಜ ಸೇವಾ ಅಧ್ಯಕ್ಷರು ಮಹೇಶ್ ಕೆಎಲ್, ಕಾನೂನು ಸಲಹೆಗಾರರಾದ ದೇವಾನಂದ್, ಅಶೋಕ್, ಸಂತು, ಪ್ರಸಾದ್, ಚಂದ್ರು, ಪ್ರವೀಣ್, ಎಳನೀರು ವ್ಯಾಪಾರಿ ಪುಟ್ಟಣ್ಣ, ಪುನಿ, ಧರ್ಮ, ಅಟ್ಟುಪೆ, ಸತೀಶ್, ಜಗದೀಶ್, ಹರೀಶ್ ಮತ್ತು ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ ಎಸ್ ರವಿ, ಹೊನ್ನೇನಹಳ್ಳಿ.
ಇವತ್ತು ಎರಡನೇ ಫಿಲಮು ಎಕ್ಕಾ ಫಿಲಮು, ಯುವರಾಜ್ ಕುಮಾರ್ದು ನಟಿಸಿರೋ ಪಿಕ್ಚರ್ ಇದು. ದಯವಿಟ್ಟು ಎಲ್ಲ ನೋಡಿ ಸಹಕರಿಸಿ, ನಿಮ್ಮ ಅಭಿಪ್ರಾಯ ತಿಳಿಸ್ಬೇಕು. ಯಾಕೆಂದರೆ ಎರಡನೇ ಪಿಕ್ಚರ್ ಮಾಡ್ತಿದ್ದು ಇಷ್ಟು ಕ್ರೇಜು, ಉತ್ಸಾಹ ಚೆನ್ನಾಗಿದೆ, ಅವ್ರದ್ದು ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿರ್ತದೆ. ನೋಡಿ ಎಲ್ಲರೂ ಫ್ಯಾಮಿಲಿ ಕೂತ್ಕೊಂಡು ನೋಡೋದು ಫಿಲಮೇ. ನಾವು ಪುನೀತ್ ರಾಜ್ಕುಮಾರಲ್ಲಿ ನೋಡ್ತಿದ್ದೋ, ಈಗ ಯುವರಾಜ್ ಕುಮಾರಲ್ಲಿ ನೋಡ್ತಾ ಇದ್ದೀವಿ. ದಯವಿಟ್ಟು ನೋಡಿ ನೋಡಿ, ಫಿಲಮ್ ನೋಡಿ, ಹರಸಿ, ಬೆಳೆಸಿ, ಉಳಿಸಿ. ಜೈ ಅಪ್ಪು ಬಾಸ್.
ತುಂಬ ಹೆಸರುವಾಸಿಯಾಗಿರ್ತಕ್ಕಂಥ ನಟ, ಅವರ ಕುಡಿಯಾಗಿರ್ತಕ್ಕಂಥ ಯುವರಾಜ್ ಕುಮಾರ್ ಅವರ ಈ ದಿನ ಎಕ್ಕ ಫಿಲಮ್ ರಿಲೀಸ್ ಆಗ್ತಾ ಇದೆ. ನಾವು ಪುನೀತ್ ರಾಜ್ಕುಮಾರ್ ಅವರನ್ನು ನಾವು ಯುವರಾಜ್ ಕುಮಾರಲ್ಲಿ ನೋಡ್ತಾ ಇದ್ದೀವಿ. ಈ ದಿನ ಅತ್ಯಂತ ಯಶಸ್ವಿಯಾಗಿ ಎಲ್ಲ ತರಹಂತ ಸಂಗೀತ, ಸಾಹಿತ್ಯ, ಎಂಟರ್ಟೈನ್ಮೆಂಟು, ಕಾಮಿಡಿ ಎಲ್ಲವನ್ನು ಸಂಪೂರ್ಣ ಇರ್ತಕ್ಕಂಥ ಎಕ್ಕ ಫಿಲಮನ್ನು ನಾವುಗಳು ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದವರು ಇವತ್ತು ನಾವು ಯುವರಾಜ್ ಕುಮಾರಲ್ಲಿ ಅವ್ರನ್ನ ನೋಡ್ತಾ ಇರೋದ್ರಿಂದ ನಾವು ಅವ್ರಿಗೆ ಸಂಪೂರ್ಣ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಹಾಗೂ ಈ ದಿನ ಪಿಕ್ಚರ್ ರಿಲೀಸ್ ಆಗಿರೋದ್ರಿಂದ ಪೂಜೆಯನ್ನು ಮಾಡಿ ಕುಂಬಳಕಾಯಿ ಹೊಡೆದು ಈ ಪಿಕ್ಚರು ಶತದಿನೋತ್ಸವ ಆಗಲಿ ಅಂತ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಯುವರಾಜ್ ಕುಮಾರ್ಗೆ, ಯುವರಾಜ್ ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ.
ಈ ದಿನ ನಮ್ಮ ಕರ್ನಾಟಕ ರಾಜ್ಯದಂತ ಎಕ್ಕ ಫಿಲಮ್ ರಿಲೀಸ್ ಆಗ್ತಾ ಇದೆ. ಈ ದೇಶದಂತ ಈ ಪುಣ್ಯ ಕಾರ್ಯಗಳನ್ನು ಮಾಡಿ ಹೋಗಿರೋಂಥ ನಮ್ಮ ಪುನೀತ್ ರಾಜ್ಕುಮಾರ್ರ ಪರವಾಗಿ ನಮ್ಮ ಎಲ್ಲ ಅಪ್ಪ ಬಂಧುಗಳು ಹಾಗೂ ನಾವೆಲ್ಲ ಸೇರಿ ಈ ಸಿನಿಮಾಕ್ಕೆ ಒಳ್ಳೆ ಯಶಸ್ಸು ಕೊಟ್ಟು ಕಾಪಾಡಲಿ. ಹಾಗೂ ನಮ್ಮ ಜನಗಳು ಇದು ಇಡೀ ಕುಟುಂಬ ನೋಡುವಂಥ ಪಿಕ್ಚರ್ ಆಗಿದೆ. ಆದ್ದರಿಂದ.